ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to Mix Masala Vlogs. ಇದೇನಪ್ಪ ಇದು, ಆದಿವಾಸಿಗಳ ಹೇರ್ ಆಯಿಲ್ ತೋರಿಸ್ಬಿಟ್ಟು ವಿಡಿಯೋ ಮಾಡ್ತಿದ್ದಾರೆ ಅಂದ್ಕೊಂಡಿದ್ದೀರಾ? ನಿಜವಾಗ್ಲೂ ಇಲ್ಲ, ಖಂಡಿತ ಇಲ್ಲ. ಇದು ನಾನೇ ತಯಾರು ಮಾಡಿರೋ ಹೇರ್ ಆಯಿಲು. 100% ವರ್ಕ್ ಆಗಿದೆ ನನಗೆ. 15 ಡೇಸ್, ವಿತಿನ್ 15 ಡೇಸ್ ಒಳಗೆ ಹೇರ್ ಫಾಲ್ ತುಂಬಾ ಕಂಟ್ರೋಲ್ ಆಗಿದೆ. ತುಂಬಾ ಅಲ್ಲ, 100% ಕಂಟ್ರೋಲ್ ಆಗಿದೆ. ನನ್ನ ಹೇರ್ ಫಾಲ್ ಆಗ್ತಿಲ್ಲ ಇವಾಗ. ತುಂಬ ಹೇರ್ ಫಾಲ್ ಆಗೋದು, ಬಾಲ್ಡ್ನೆಸ್ ಆಗೋಕೆ ಬಂದಿತ್ತು. ನನಗಂತೂ ಭಯನೇ ಆಗಿತ್ತು, ಏನಪ್ಪ ಇದು ಹೇರ್ ಫಾಲ್ ಏನು, ಯಾವ ಆಯಿಲ್ ಹಚ್ಚಿದ್ರೂ ನನಗೆ ವರ್ಕ್ ಆಗ್ತಿಲ್ಲ. ಆದಿವಾಸಿ ಆ ಥರ ಈ ಥರ ಹೇಳಿದರು, ಅದನ್ನು ತರಿಸಿ ಹಚ್ಚಿದೆ, ಏನೂ ಸರಿ ಇರಲಿಲ್ಲ. ಅದು ಒಂಥರ ಏನು ಆಯಿಲ್, ಅದು ಸರಿಯೇ ಇರಲಿಲ್ಲ. ನನಗೆ ತುಂಬಾ ಹೇರ್ ಫಾಲ್ ಆಗಿಬಿಡ್ತು. ಅದನ್ನು ಹಚ್ಚಿ ಮತ್ತು ಬೇರೆ ಬೇರೆ ಉಪಯೋಗಿಸಿದೆ, ಯಾವುದೂ ವರ್ಕ್ ಆಗಲಿಲ್ಲ. ಮತ್ತು ನಾನೇ ಓನಾಗಿ ಮನೆಯಲ್ಲಿ ತಯಾರಿಸ್ಬಿಟ್ಟು ಡ್ರೈ ಕೊಕೊನಟ್ ಆಯಿಲ್, ಪ್ಯೂರು ಶರ್ವಾಣಿ ಪ್ರಾಡಕ್ಟಿಂದ ಪ್ಯೂರ್ ಡ್ರೈ ಕೊಕೊನಟ್ ಆಯಿಲ್ ತರಿಸ್ಬಿಟ್ಟಿದ್ದೀನಿ. 320 ರೂಪಾಯಿ ಲೀಟ್ರಿಗೆ ಬಂದುಬಿಟ್ಟು, 5 ಲೀಟ್ರ್ ತರಿಸಿ 1600 ರೂಪಾಯಿ, ಡೆಲಿವರಿ ಚಾರ್ಜು 49 ರೂಪಾಯಿ. ತುಂಬ ಸೂಪರಾಗಿದೆ ಈ ಆಯಿಲು. ನನಗಂತೂ ತುಂಬಾ ಖುಷಿ ಆಯಿತು ನಾನು ಮಾಡಿರೋದಕ್ಕೆ. ಇದನ್ನು ನಾನೇ ತಯಾರು ಮಾಡಿಬಿಟ್ಟಿದ್ದೀನಲ್ಲ. ಹೇರ್ ಫಾಲ್ ತುಂಬ ಕಂಟ್ರೋಲ್ ಆಗಿಬಿಟ್ಟೈತೆ ಅಂದರೆ ತುಂಬಾ ಕಂಟ್ರೋಲ್ ಆಗೈತೆ. 100% ನನಗೆ ಹೇರ್ ಫಾಲ್ ಆಗ್ತಾಯಿಲ್ಲ ಇವಾಗ. ಸುಳ್ಳು ಹೇಳ್ತಿಲ್ಲ ನಾನೇನು, ನಿಜನೇ ಹೇಳ್ತಿರೋದು. ಅದು ಆದಿವಾಸಿಗಳು ಹಾಗೆ ಹೀಗೆ 108 ಗಿಡಮೂಲಿಕೆ ಅಂತ ಅಲ್ಲ. ಆ ಡ್ರೈ ಹರ್ಬು ನಾನು ಒಂದು ಆನ್ಲೈನಾಗ ಪರ್ಚೇಸ್ ಮಾಡಿದ್ದೀನಿ ಕೆಲವು, ಮತ್ತು ನಾನೇ ಇದನ್ನು ಮಾಡಿ ಮಾಡಿ ತಯಾರು ಮಾಡಿದ್ದೀನಿ. ಆ ಎಣ್ಣೆ ಹಚ್ಬಿಟ್ಟು ಮಸಾಜ್ ಮಾಡಿಬಿಟ್ಟು ನೈಟು ಎಷ್ಟು 2 ದಿನನ ಬಿಡು, ನಿಮ್ಮ ಇಷ್ಟ ಅದು, ಎಷ್ಟು ದಿನನ ಬಿಟ್ರಿ ನಡೀತತೆ. ಹಚ್ಬಿಟ್ಟು ಬೆಳಿಗ್ಗೆ ಸ್ನಾನ ಮಾಡುವಾಗ ಮಾತ್ರ ಇದು ತೋರಿಸ್ತಿದ್ದೀನಲ್ಲ ಸೊಪ್ಪು, ಈ ಸೊಪ್ಪು ತೋರಿಸ್ತಿದ್ದೀನಲ್ಲ, ಇದು ಒನ್ನಾಂಬ್ರೆ ಅಂತಾರೆ, ಒನ್ನಾಂಬ್ರೆ ಮತ್ತು ನನ್ನ ತಂಗಡಿ ಸೊಪ್ಪು ಅಂತಾರೆ. ಸೊಪ್ಪನ್ನು ಉಪಯೋಗಿಸ್ಬೋದು, ಹೂವನ್ನು ಉಪಯೋಗಿಸ್ಬೋದು. ಇದನ್ನು ತಂದುಬಿಟ್ಟು ಬೀದಿ ಬದಿಗಳಲ್ಲಿ ಚೆನ್ನಾಗಿ ಸಿಗುತ್ತೆ ಇದು, ಎಲ್ಲ ಕಡೆ ಚೆನ್ನಾಗಿ ಸಿಗುತ್ತೆ ಇದು, ಕೈಗೆಟುಕುವಂಥ ಸಸ್ಯ ಇದು. ಹಾಗಾಗಿ ನಿಮಗೆ ಸಜೆಷನ್ ಮಾಡ್ತಾಯಿದ್ದೀನಿ. ಇದರಿಂದ ಏನು ಉಪಯೋಗ ಅಂತ ಅಂದರೆ ತಲೆ ಇಚ್ಚಿಂಗು, ಡ್ಯಾಂಡ್ರಫು ಇರೋದು ಹೋಗುತ್ತೆ, ಹೇರ್ ಫಾಲೂ ಇದರಲ್ಲೂ ಕಂಟ್ರೋಲ್ ಆಗುತ್ತೆ, ಶಾಂಪೂ ಥರ ವರ್ಕ್ ಮಾಡುತ್ತೆ. ಇದನ್ನು ಉಪಯೋಗಿಸಿ ಹಚ್ಬಿಟ್ಟು ಒಂದು ಸ್ವಲ್ಪ ಶಾಂಪು ಹಾಕ್ಬಿಟ್ರೆ ಸಾಕು. ಶಾಂಪೂನ ಡೈರೆಕ್ಟಾಗಿ ಯಾವತ್ತೂ ಹಚ್ಚೋಕೆ ಹೋಗ್ಬೇಡ್ರಿ. ಎರಡು ಸ್ಪೂನ್ ಕಡಲೆ ಹಿಟ್ಟು, ಮಿರ್ಚಿ ಮಾಡ್ತೀವಲ್ಲ ಆ ಹಿಟ್ಟು ತಗೊಳ್ರಿ, ಒಂದು ಸ್ವಲ್ಪ ನೀರು ಹಾಕ್ರಿ, ಒಂದು ಸ್ವಲ್ಪ ಶಾಂಪು ಹಾಕಿದ್ರೆ ಸಾಕು. ನೀವೇ ಉಪಯೋಗಿಸಿ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ಇದನ್ನು ಹಚ್ಬಿಟ್ಟು ಶಾಂಪು ಹಾಕಿ ತೊಳಿಬೇಕು. ಯಾವ ರೀತಿ ಗ್ರೈಂಡ್ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಇದನ್ನು ಇದ್ರೊಳಗೆ ಇನ್ನೊಂದು ಎಲೆ ಹಾಕ್ತಾರೆ, ಮೀಸೆಕಾಯಿ ಹೂವು ಅಂತ, ಮೀಸೆಕಾಯಿ ಎಲೆ ಅಂತ ಬರುತ್ತೆ. ಅದು ನಿಮ್ಗೆ ಸಿಗೋದಿಲ್ಲ, ಸಾಕು ಅದೊಂದಿದ್ರೆ ಸಾಕು. ಹೊಂಗೆ ಎಲೆನೂ ಹಾಕ್ಬೋದು, ಚಿಗುರೆಲೆ.
ಅದು ಸಿಗಲಿಲ್ಲ ಅಂದರೆ ಇದೊಂದಾದ್ರೂ ಸಾಕು. ಮೊಸರು ಹಾಕ್ಬಿಟ್ಟು ಅಲ್ವೇರಾ ಜೆಲ್ಲೂ ಹಾಕ್ಬೋದು. ನಾನು ಮೊಸರು ಅಷ್ಟೇ ಹಾಕ್ತಾಯಿದ್ದೀನಿ. ಮೊಸರು ಹಾಕ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡ್ವು. ಪೇಸ್ಟ್ ಮಾಡಿ ಒಂದು ಸ್ವಲ್ಪ ನೀರು ಹಾಕ್ರಿ, ಮೊಸರು ಹಾಕ್ರಿ. ಮೊಸರು ಇಲ್ಲಾಂದ್ರೆ ಮಜ್ಜಿಗೆ ಹಾಕಿದ್ರೂ ನಡೀತತೆ. ನಮ್ಮಲ್ಲೇ ಮೊಸರು ಹೆಪ್ಪಾಕಿರೋದು ನಮ್ಮ ಮನೆಯಲ್ಲೇ ಒಳ್ಳೇದಾಗಬೇಕು. ಅದು ಪಾಕೆಟದು ಸರಿ ಇರೋದಿಲ್ಲ, ಅದು ಇದು ಮಿಕ್ಸ್ ಆಗಿರುತ್ತೆ. ನಾವೇ ಹಾಲು ತಂದು ಹೆಪ್ಪಾಕೊಂಡು ಮಾಡಿ ಮಿಕ್ಸ್ ಮಾಡಿ ಈ ರೀತಿ ಗ್ರೈಂಡ್ ಮಾಡಬೇಕು. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಪೇಸ್ಟ್ ಮಾಡ್ಕೊಂಡ ನಂತರ ತಲೆಗೆ ಎಲ್ಲ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿಬಿಟ್ಟು 1 ಅವರ್ ಬಿಡ್ರಿ. 1 ಅವರನ್ನು ಬಿಡ್ಬೋದು. ನಾವೇನಾದರೂ ಕೆಲಸ ಇದ್ದರೆ ನಮಗಿಲ್ಲ ಬೇಗ ಆಗೋದಿಲ್ಲ ಅಂತಂದ್ರೂ 2 ಅವರ್ಸ್ ಬಿಟ್ಟರೆ ಏನೂ ತೊಂದರೆ ಇಲ್ಲ. ಹಚ್ಚಿ ಮತ್ತು ಅದೇ ಹೇಳಿದ್ದೀನಲ್ಲ, ಶಾಂಪು ಒಳಗೆ ಕಡಲೆ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಶಾಂಪು ಆದರೆ ಸಾಕು, ನಮಗೆ ತುಂಬಾ ಉಳಿತಾಯ ಆಗುತ್ತಲ್ಲ. ಕಡಲೆ ಹಿಟ್ಟೊಳಗೆ ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಶಾಂಪು ಹಾಕಿ ಮಿಕ್ಸ್ ಮಾಡಿ ತಲೆ ತೊಳ್ಕೊಳ್ಬೇಕು 1 ಅವರ್ ಬಿಟ್ಟಾದಮೇಲೆ. ನಾನು ಮ್ಯಾಕ್ಸಿಮಮ್ 1 ಅವರ್ ಹೇಳಿದ್ದೀನಿ, ನೀವು 2 ಅವರನ್ನು ಬಿಡ್ಬೋದು. ನೋಡಿ, ಇದೇ ಎಣ್ಣೆ ತರಿಸ್ಬಿಟ್ಟಿದ್ದೀನಿ ನಾನು ಆಯಿಲ್ ಮಾಡೋಕ್ಕೆ. ಆಯಿಲ್ ಮಾಡಿ ನಾನೇ ಮನೆಯಾಗೆ ಓನಾಗಿ ತಯಾರು ಮಾಡಿರೋದು. ನನಗೆ ನಾನು ಸುಳ್ಳು ಹೇಳ್ತಿಲ್ಲ. ನಾನು 5 ಲೀಟ್ರ್ ತರಿಸಿದ್ದೀನಿ. ಲೀಟ್ರಿಗೆ ಬಂದುಬಿಟ್ಟು ಇದು ಒರ್ಜಿನ್ ಕೊಕೊನಟ್ ಆಯಿಲು 700 ರೂಪಾಯಿ, 500 ರೂಪಾಯಿ ಅಂತ 700 ರೂಪಾಯಿ ಹೇಳಿದರು. ನನಗೇನು ಒರ್ಜಿನ್ ಕೊಕೊನಟ್ ಆಯಿಲ್ ಬೇಕಾಗಿಲ್ಲಲ್ಲ, ಡ್ರೈ ಕೊಕೊನಟ್ ಆಯಿಲ್ ತರಿಸಿದ್ದೀನಿ. ಡ್ರೈ ಈ ರೀತಿ ಇದೆ. ಅದು ಫುಲ್ ಫಿಲ್ಟ್ರ್ ಆಗುತ್ತೆ, ಆಮೇಲೆ ಎತ್ತು ಚೆನ್ನಾಗಾಗುತ್ತೆ ಅದು. ಈ ರೀತಿ ಇದೆ ಡ್ರೈ ಕೊಕೊನಟ್ ಆಯಿಲ್, ಶರ್ವಾಣಿ ಪ್ರಾಡಕ್ಟ್ ಅಂತ. ಅದು ಫೋನ್ ನಂಬರ್ ಕೊಡ್ತೀನಿ ಎಲ್ಲ, ಅದು ಲಿಂಕ್ ಅನ್ನ ಹಾಕ್ಬೋದು. ಫೋನ್ ನಂಬರ್ನ ಹೇಳ್ತೀನಿ, ಕೊಡ್ತೀನಿ. ಇವಾಗ ಫೋನ್ ನಂಬರ್ ತೊಗೊಳ್ರಿ. ಇದು ಶರ್ವಾಣಿ ಪ್ರಾಡಕ್ಟಿಂದ ತುಂಬಾ ಚೆನ್ನಾಗಿದೆ ಅಂತ ನಾನು ಸಜೆಷನ್ ಮಾಡ್ತೀನಿ. ಮತ್ತು ಇದರಿಂದ ನಾನು ಹೇರ್ ಆಯಿಲ್ ಮಾಡಿದ್ದು. ಮತ್ತು ಈ ರೀತಿ ಪ್ಯಾಕ್ ಅದನ್ನ ಹಚ್ಕೊಬೇಕು ರಾತ್ರಿ ಟೈಮ್ ಎಲ್ಲ, ತುಂಬಾ ಒಳ್ಳೆಯದು. ಹೇರ್ ಫಾಲೂ ಕಂಟ್ರೋಲ್ ಆಗಿದೆ. Thank you.